ಯತ್ನಾಳ್ ಅವ್ರು ಹೇಳಿದ್ದಕ್ಕೆ ನಾನೇನಂದೆ, ಅವ್ರ ತಂದೆ ಆಸ್ತಿನೂ ಅಲ್ಲ, ನನ್ನ ತಂದೆ ಆಸ್ತಿನೂ ಅಲ್ಲ, ಇದು ಜನ ದಾನಿಗಳು ದಾನ ಮಾಡಿರೋದು ಆಸ್ತಿಗಳಿದು.
ಬಸವಣ್ಣ ಯಾಕೆ ಸರ್ ಹಿಂಗ್ ಮಾತಾಡ್ತಾರೆ?
ನಾನು ಸುಮ್ ಕೂರೋ ಮಗ ಅಲ್ಲ, ನಾನು ಸುಮ್ ಕೂರೋ ಮಗ ಅಲ್ಲ.
ಯಾಕೆ ರಾಜಕೀಯ ಮಾಡ್ತಾ ಇದ್ದಾರೆ?
ಅದೇನಾಗಿದೆ ಅವ್ರಿಗೆ?
ರಾಜಕೀಯ ಸರ್ ಇದರಲ್ಲೂ
ರಾಜಕೀಯ ಇಲ್ಲ, ಅವ್ರಿಗೆ ಮುಸಲ್ಮಾನ್ ಬಗ್ಗೆ ಮಾತಾಡಿದ್ರೆ ಬೇರೆಯವ್ರು ಖುಷಿ ಆಗ್ತಾರೆ ಅಂತ ಹಿನ್ನೆಲೆ ಮಾಡ್ತಾ ಇರೋದು. ಅವ್ರಿಗೆ ಬರೀ ರಾಜಕೀಯ. ಅವ್ರಿಗೆ ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ.
ಅವ್ರ ತಂದೆ ಆಸ್ತಿ ಅಂತ ಕೇಳ್ತಾರೆ ಸರ್.
ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಕ್ಕೆ ಹೇಳಿ.
ಅವ್ರ ತಂದೆ ಆಸ್ತಿ ಇದು.
ಒಳ್ಳೆ ಒಳ್ಳೆ ಯಾರ್ದು? ನಾವೇನಕ್ಕೆ ಪಾಕಿಸ್ತಾನ ಸ್ವಾತಂತ್ರ್ಯ ನಾವು ತಂದಿರೋದು.
ಅದೇನ್ ಮೋಡಿ ಮಾಡೋನು.
ಬಿಜೆಪಿಯಲ್ಲಿ ಏನು ಸ್ವಾತಂತ್ರ್ಯ ತರಕ್ಕೆ ಬಿಜೆಪಿ ಅವ್ರು ಏನು ಮಾಡಿದ್ದಾರೆ ಇತಿಹಾಸ ಇದೆ ಅದು.
ಟೈಮ್ ಬರ್ತೇನೆ ಟೈಮು ನಿಮ್ಮ ಅಮ್ಮನ ಕೋಣೆ ಯಾರು?
ಸ್ವಾತಂತ್ರ್ಯ ತರಕ್ಕೆ ಯಾರ ಜೊತೆ ಬಿಜೆಪಿ ಅವರು ಇದ್ರು, RSS ಅವ್ರು ಯಾರ ಜೊತೆ ಇದ್ರು, ಇತಿಹಾಸ ಇದೆ ಅದು. ಏನು ಹೇಳಿ, ಈ ದೇಶ ನಮ್ಮದು ರೀ, ನಮ್ಮ ದೇಶ ಇದು.
ಜಮೀರ್ ಅಹ್ಮದ್ DCM ಆಗ್ರಹ ಮಾಡ್ತಾ ಇದ್ದಾರೆ ಅಂತ ಸರ್.
ಅದೇ ನಾವು DCM ಅಂತ ಅಲ್ಲ, ನಮ್ಮ ಅಭಿಪ್ರಾಯ ನಾವು ಹೇಳಿದ್ದೀವಿ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾಗಿ ಯಾರು? ನಿನ್ನೆ ಪರಮೇಶ್ವರು ಹೇಳಿಕೆ ಕೊಟ್ಟು, ಪರಮೇಶ್ವರ್ ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ರಾಜಣ್ಣ ಅವರು ಅವ್ರ.